ಹೌದು ನಿಮ್ಗೇನ್ ಕಷ್ಟ ಇತ್ತು ನಿಮ್ಗೆ ಕಷ್ಟ ಇತ್ತು ನಮ್ಮಿಂದ ಏನಾಗಬೇಕು ಎಷ್ಟು ಜನ ಇನ್ನು ನಿಮ್ಗೆ ಇಲ್ಲಿ ಇಲ್ಲಿ ಐದು ಡಿ ಐದು ಜನ ಡಿ ಎಫ್ಓ ಇದಾರೆ ಇಲ್ಲಿ ಐದು ದೊಡ್ಡ ದೊಡ್ಡ ಬಿಳಿ ಆನೆಗಳು ಸಾಕಂತ ಹಾಕಬೇಕು ಇಲ್ಲಿ ಚಾಮರಾಜನಗರದಲ್ಲಿ ಸಫಾರಿ ಸಫಾರಿ ಹಾಕ್ಬೇಕು ನಿಮ್ಗೆ ಸಫಾರಿಯಿಂದನೇ ಎಲ್ಲ ಪ್ರಾಣಿಗಳು ಹೊರಗಡೆ ಬರ್ತಾ ಇರೋದು ಝೂ ನೋಡ್ಲಿ ಅವರು ಝೂ ಹೋಗಿ ನೋಡ್ಲಿ ಅದೇ ಕಾರ್ಡ್ ಒಳಗಡೆ ಕರ್ಕೊಂಡ್ರಿ ಎಲ್ಲ ಫೋಟೋಗಳು ಆ ಪ್ರಾಣಿಗಳ ಕೆಳಕಿದ್ರಿ ಹೋಗಿ ಹೋಗಿ ನಿಮಗೆ ನಾವು ಹೋದವ ಎಷ್ಟು ಜನ ರೈತರು ಸಫಾರಿಗೆ ಹೋದರು ಯಾಕೆ ನೀವು ಸಫಾರಿ ಕರ್ಕೊಂಡು ಕೋರ್ ಜೋರು ತಗೊಂಡಿದ್ರಿ ನೀವು ನಾವು ಇರೋ ತನಕ ಅಲ್ಲಿ ಕರ್ಕೊಂಡೋಗಿ ಅವ್ರು ಸುಖ ಪಡಿಸೋದು ನೀವು ಯಾಕೆ ಸಾಯ್ತದ ಯಾಕೆ ಇವ್ರನ್ನ ಡಿಸ್ಟರ್ಬ್ ಮಾಡಿ ನೀವು ಅವ್ರನ್ನ ಝೂ ಕರ್ಕೊಂಡೋಗಿ ಗುಡಿ ನೋಡ್ಲಿ ಕಾರ್ ಒಳಗಡೆ ನೀವು ಯಾಕೆ ಕರ್ಕೊಂಡು ಹೋಗ್ಬೇಕು ನೀವು ಅವ್ರನ್ನೆಲ್ಲ ಆಮೇಲೆ ಆ ಏನು ಆ ಪರಿಸರವಾದಿಗಳು ಏನ್ ಪಾರಿ ಅವ್ರ ಅನ್ನ ಕುಂದ ಬಟ್ಟಿಗೆ ಎಲ್ಲ ರೈತರಿಂದ ಒಳಗಡೆ ಫೈರ್ ಕ್ಯಾಂಪಿಂಗ್ ಮಾಡ್ತಾರೆ ಒಳಗಡೆ ಬೇಟೆ ಸಫಾರಿ ಮಾಡ್ತಾರ ಅವರು ಅವ್ರಿಗೆ ಏನು ಮಾಡಕ್ಕಾಗಲ್ಲ ಎಲ್ಲ ಏನು ಅವರು ಪರಿಸರವಾದಿಗಳು ಭಾರಿ ದೊಡ್ಡವರು ಅವರು ಎಲ್ಲ ಏನೇನು ಹಾಕೋತಾರೆ ಮೇಲೆ ಅವರು ಅವರೆಲ್ಲ ಕಳದ್ರ ಎಷ್ಟು ಮಾಡಿದ್ರು ಬಂಡಿ ಕೊಡ್ತಾರೆ ಇಲ್ಲಿ ಆ ಎನ್ ಜಿ ಜಿಒಗಳು ನಮಗೂ ಗೊತ್ತು ಯಾವ ಎನ್ ಒಗಳು ಏನೇನು ಕೆಲಸ ಮಾಡ್ತವೆ ಅಂತ ಎಲ್ಲ ಅವರು ಪರಿಸರ ಸಾವಯ ಖುಷಿ ಬೆಳೆದ ಮುಂದ ಅವರು ಎಲ್ಲ ದೊಡ್ಡ ದೊಡ್ಡ ಬೆಂಗಳೂರಿನ ಮಾಲ್ಗಳಿಂದ ತರಿಸ್ತಾರ ಅವರು ಯಾವ ಪರಿಸರ ಹೋದ್ರು ನೈದು ಬಂದ್ರು ಬಂದ್ ಉಳ್ಕೊಳಿ ನಿಮ್ಗ ಒಂದಕ್ಷನ ನೀವು ಉಳ್ಕೊಳಿ ತುಳಸಿ ಕೆರೆ ಹಿಂಡಿ ಅಂತಲ ಒಂದ ಅಕ್ಷರ ಬಂದೈತೆ ಗುಡ್ಡ ಮಾಡ್ಕೊಂಡು ಒಂದಿನ ಗ್ರಾಮವಾಸಿ ಮಾಡಿ ಆದ್ರ ನಿಮ್ಗ ಯಾರು ಇಷ್ಟ ಇಲ್ಲ ಅವ್ರುಗಳೂ ಇಷ್ಟ ಇಲ್ಲ ಹಾಗಾದ್ರೆ ನೀವು ಮಾಡಿರೋ ಗುಟ್ರನ್ನೂ ಸರ್ಕಾರ ಕೇಳ್ಕೋತೀವಿ ನಾ ಹೇಳೋದು ಸರ್ಕಾರ ಕರೀರಿ ಮಿನಿಸ್ಟರ್ ಕರಿ ಸಾರ್ ಆಗಲ್ಲ ಸರ್ ನಮ್ಗೆ ರೈತ ಗಲಾಟಿ ಮಾಡ್ತಾರ ಹೋರಾಟ ಮಾಡ್ತಾರ ಗಲಾಟೆ ಅಂದ್ರೆ ಹೋರಾಟ ನಾವಿನ್ ಬಯ್ಯಲ್ಲ ಹಾಗಾಗಿ ನೀವು ಕಲಿಸಿ ಸಿ ಸಿ ಎಸ್ಗಳು ಮೇಡಮ್ ಡಿ ಸಿ ಮೇಡಮ್ ಅವರು ಮಿನಿಸ್ಟ್ರು ನಮ್ಮ ಎಮ್ ಎಲ್ ಎ ಎಲ್ ಕೂತ್ಕೊಳ್ಳಿ ಐದು ಜನ ಎಮ್ ಎಲ್ ಎ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಚರ್ಚೆ ಮಾಡಿ ನಾಳೆ ಯಾರು ಹೋಗ್ಬೇಡ ಕಾಯ ಕಾಯ್ ನಾವು ಹೋಗಲ್ಲ ನಾವು ಹೇಳ್ತೀವಿ ಪ್ರಾಣಿಗಳು ನಮ್ಮ ಅಲ್ಪ ಬರೋಕ್ಕಿಲ್ಲ ಅಂತ ಅದನ್ನು ತಗೋಬಿಡಿ ಅವರು ಎರಡು ವಯಸ್ಸು ಕಳೆ ಇಲ್ಲ ನಿಮ್ ಬೆಳೆ ತಿನ್ಬಿಡಪ್ಪ ನಾನು ಇಲ್ಲ ದುಡ್ಡು ಅದು ಹೋಗ್ತೇನೆ ನಾನು ಬೆಳ ಎಷ್ಟ ವೈಜ್ಞಾನಿಕವಾಗಿ ಎಷ್ಟಾಯ್ತು ಅಷ್ಟು ದುಡ್ಡು ಕೊಡ್ಬಿಟ್ಟು ತಗೊಳ್ಳಿ ನೀವು ಆರು ತಿಂಗಳ ಮೂರು ತಿಂಗಳು ದುಡ್ಡು ಕೊಟ್ಟಾಗಲ್ಲ ಪ್ರತಿ ತಿಂಗಳು ದುಡ್ಡು ಬರ್ಬೇಕು ನಮ್ಗೆ ವೈಜ್ಞಾನಿಕ ಬೆಲೆ ವೈಜ್ಞಾನಿಕ ನಷ್ಟ நமது ஆன் தள்ளி நான் திங்களு சம்பள பண்ணி எஸ் கோப வந்து சர் ஈர அங்கே நம் ஒன் நமக்கு ஏனா இல்ல அந்த இவ்வளவு